ಶಶಿಕಾಂತ್ ಗುರೂಜಿ ಅವರು ನಾವು ಹೋರಾಟಕ್ಕೆ ಬಂದಿದ್ದನ್ನ ಅಭಿನಂದನೆ ಹೇಳ್ತಾ ಹೇಳ್ತಾ ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ನಾವು ಸುಮ್ಮ ಹೋದ್ವಿ ಅಂದ್ರೆ ಮತ್ತೆ ಇವರೆಲ್ಲ ತಪ್ಪು ತಿಳ್ಕೋದ್ ಬೇಡ. ಬಹಳ ಒಳ್ಳೊಳ್ಳೆ ಪ್ರಶ್ನೆ ಕೇಳಿದಾರ ಅವ್ರು. ಅದು ಎಲ್ಲಾರು ಕೇಳ್ಬೇಕಾದಂತ ನಾನು ಕೇಳತ್ತೆ, ನನಗೇನ್ ಬೇಜಾರಿಲ್ಲ. ಗುಜರಾತ್ ಒಳಗೆ ಭಾರತೀಯ ಜನತಾ ಪಾರ್ಟಿ ಶಶಿಕಾಂತ್ ಗುರೂಜಿ ಅವರು ಒಂದು. ಎರಡನೇದು, ಬೇರೆ ಬೇರೆ ರಾಜ್ಯದೊಳಗ ಬೇರೆ ಬೇರೆ ರಿಕವರಿ ಆಧಾರದ ಮೇಲೆ ದರ ನಿಗದಿ ಆಗ್ತಾವ. ಈಗ ಪಕ್ಕದ ಮಹಾರಾಷ್ಟ್ರದೊಳಗ ಸರಾಸರಿ ರಿಕವರಿ 14 ತೋರಿಸ್ತಾರ ಅವ್ರು ಕಾರ್ಖಾನೆ ಅವರು. ನಮ್ಮವ್ರ ಏನ್ ತೋರಿಸ್ಯಾರು? ನಾ ಅದಕ್ಕೆ ಹೇಳಿ ಪ್ರಾರಂಭದಾಗ ಎಲ್ಲಾ ವಿಷಯ ಒಡೆದ ಹೇಳಿನ. ರಿಕವರಿ ಆಧಾರದ ಮ್ಯಾಗ ದರ ನಿಶ್ಚಯ ಆಗುವಾಗ ರಿಕವರಿ ಯಾರು ತೆಗಿಯತ್ತಾರ? ಸರ್ಕಾರ ತೆಗಿಯತೈತಿ, ಕಾರ್ಖಾನೆ ಅವ್ರು ತೆಗಿಯತ್ತಾರ. ಹಂಗಿದ್ರ ಪಕ್ಕದ ಮಹಾರಾಷ್ಟ್ರದೊಳಗ 14 ಇದ್ದಿದ್ದು ನಮ್ಮಲ್ಲಿ ಯಾಕ 11, 11:30 ಬರಾಕತೈತಿ ಅನ್ನೋದು ಒಂದ್ ಚಿಂತನೆ ಆಗ್ಬೇಕು. ಅದು ಕಡಿಮೆ ಇದ್ರೆ ಕಡಿಮೆ ಒಪ್ಕೊಂಡು, ಯಾಕಂದ್ರೆ ಈಗ ಉದಾಹರಣೆ ನಾವು ಖಾನಾಪುರ ಸೈಡ್ ಹೋದ್ರ ರಿಕವರಿ ಬಹಳ ಕಡಿಮೆ ತೋರಿಸ್ತದೆ. ಅದ ನಾವು ಕೃಷ್ಣಾ ಬೆಲ್ಟ್ ಗುಂಟ ಹೋದ್ರೆ ರಿಕವರಿ ಜಾಸ್ತಿ ಅದ. ಮಲಪ್ರಭಾ ನದಿ ಗುಂಟ ಹೋದ್ರೆ ರಿಕವರಿ ಕಡಿಮೆ ಅದ. ಹೀಗಾಗಿ ರಿಕವರಿ ಆಧಾರ ಮ್ಯಾಗ ಮಾಡುತ್ತೆ ಸರಾಸರಿ ರಿಕವರಿಗಳನ್ನ ನಿರ್ಣಯ ಮಾಡ್ಬೇಕಾಗೈತಿ ಒಂದು. ಎರಡನೇದು, ಈ ಟ್ರಾನ್ಸ್ಪೋರ್ಟೇಶನ್ ಮತ್ತು ಹಾರ್ವೆಸ್ಟಿಂಗ್, ಅಂದ್ರೆ ಕಬ್ಬ ಕಟಾವು ಮಾಡೋದು ಮತ್ತು ಕಬ್ಬ ಸಾರಿಗೆ ಒಯ್ಯುವುದು ಎಲ್ಲಿ ಮೋಸ ಆಗತ್ತೆ ಅನ್ನೋದು ಹೇಳಿದ ನಿಮ್ಗ. ಏನಂದ್ರ ಒಂದು ಕಾರ್ಖಾನೆ ಪರ್ಮಿಷನ್ ಕೊಡುವಾಗ ಒಂದು ಲಿಮಿಟೇಷನ್ ಹಾಕಿರ್ತೈತಿ ಕೇಂದ್ರ ಸರ್ಕಾರ. 20 ಕಿಲೋಮೀಟರ್ 30 ಕಿಲೋಮೀಟರ್ ವ್ಯಾಪ್ತಿಯೊಳಗ ಆ ಚಿಮಣಿ ಇರ್ತೈತಿ. ಆ ಚಿಮಣಿ ದಾಟ್ರೆ ಮತ್ತೊಂದು ಚಿಮಣಿಗೆ ಹೋಗ್ಬೇಕಾದ್ರೆ 20-25 ಕಿಲೋಮೀಟರ್ ದಾಟಿ ಮತ್ತೊಂದು ಪರ್ಮಿಷನ್ ಕೊಡಂಗಿಲ್ಲ. ಕಾರಣ ಏನಂದ್ರ ಆ ವ್ಯಾಪ್ತಿಯೊಳಗೆ ಬೆಳೆದಂತ ರೈತರ ಕಬ್ಬು ಮಾತ್ರ ಖರೀದಿ ಮಾಡ್ಬೇಕನ್ನುವಂತದ್ದದ. ಇನ್ನೊಂದು ಕಡೆ ಕಾನೂನು ಏನ್ ಹೇಳ್ತದ, ರೈತ ತಾನು ಬೆಳೆದಂತ ಯಾವುದೇ ಬೆಳೆಯನ್ನ ಎಲ್ಲಿ ಬೇಕಾದಲ್ಲಿ ಓದಿ ಮಾರಾಟ ಮಾಡ್ಬೇಕನ್ನುವಂತ ಕಾರಣದ ಕಾನೂನನ್ನ ದುರುಪಯೋಗ ತಗೊಂಡು ಕಾರ್ಖಾನೆಯವರು 5 ಲಕ್ಷ ಟನ್ ಕ್ರಷಿಂಗ್ ಮಾಡ್ರ 1 ಲಕ್ಷ ಟನ್ ಬೇರೆ ಕಡೆ ತರ್ತಾರ. ಅದನ್ನ ಆಧಾರ ಇಟ್ಟುಕೊಂಡು ಎಲ್ಲ 5 ಲಕ್ಷ ಟನ್ ತರ ಸಾರಿಗೆ ಮತ್ತು ಕಟಾವಿನ ಬೆಲೆ ಜಾಸ್ತಿ ಮಾಡ್ತಾರೆ. ಸರಾಸರಿ ಈಗ ರೈತಗ ಒಂದು ಟನ್ನಿಗೆ 800ರಿಂದ 1000 ರೂಪಾಯಿ ಈಗ ಅಲ್ಲೇ ಕಟ್ಟಾಕೈತಿ ಮೊದಲು ನಮ್ದು. ಆದ್ರ ಅಷ್ಟು ಕೊಡ್ತಾರೇನು ಕಬ್ಬು ಕಟಾವು ಮಾಡೋರಿಗೆ, ಕಾರ್ಖಾನೆ ಮಾಲೀಕರಿಗೆ, ಇದು ಟ್ರ್ಯಾಕ್ಟರ್ ಮಾಲೀಕರಿಗೆ? ಇಲ್ಲ. ಅದನ್ನ ದೂರ ತೋರಿಸ್ತಾರ, ಇಲ್ಲಿ ಸಮೀಪದಿಂದ ತಂದಿರ್ತಾರ. ಇದು ಒಂದ್ ಸ್ವಲ್ಪ ನಮ್ಮ ರೈತರ ಅರ್ಥ ಮಾಡ್ಕೋಬೇಕಾಯ್ತು. ಒಂದು ರಿಕವರಿ, ಟ್ರಾನ್ಸ್ಪೋರ್ಟ್ ಅಂಡ್ ಹಾರ್ವೆಸ್ಟಿಂಗ್ ಮತ್ತು ತೂಕ ಮತ್ತು ಉಪ ಉತ್ಪಾದನೆ, ಇದೆಲ್ಲ ಹೇಳಿದೆ ನಿಮ್ಗೆ. ಇದನ್ನ ಸ್ವಲ್ಪ ದಯವಿಟ್ಟು ಇದನ್ನ ಸೈಂಟಿಫಿಕ್ ಆಗಿ ಎಲ್ಲರೂ ಅರ್ಥ ಮಾಡ್ಕೊಂಡು, ನಾವೇನ ಮ್ಯಾಲ ಹೋಗಿ 100% ನಾಳೆ ಎಲ್ಲ ಮುಗಿಸೇ ಬಿಡ್ತು ಅಂತಿಲ್ಲ. ಇದು ಬಂದಾಗ ಪದ್ಧತಿ ಬಹಳ ದಿವಸದಿಂದ ಇದನ್ನ ಬದಲಾವಣೆ ಮಾಡ್ಬೇಕಂತಂದ್ರ ಬಹಳ ಕಠಿಣ ಪರಿಶ್ರಮ ಅದ. ಆದ್ರ ಆ ಕಠಿಣ ಪರಿಶ್ರಮ ಜೊತೆ ನಾವು ಈಗ ನಿಮ್ಮಂಗ ರಸ್ತಾದಾಗ ಕೂತ ಹೋರಾಟ ಮಾಡಿ ಈ ರಾಜ್ಯಸಭಾ ಸದಸ್ಯನ ಜಾಗಕ್ಕೆ ಬಂದಿವಿ ನಾವು. ಆದ್ರ ರಾಜ್ಯಸಭಾ ಸದಸ್ಯ ಆದ ನಂತರ ಹೋಗಿ ದಿಲ್ಯಾಗ ಕುಂತ ಎಸಿ ರೂಮ್ನಾಗ ಕುಂತಿಲ್ಲ, ನಾವು ಎಸಿ ಗಾಡಿಯಾಗ ಅಡ್ಡಾಡತ್ತಿಲ್ಲ. ದಿನ ಹಳ್ಳ್ಯಾಗ ಇರ್ತಾನ, ನಾ ಮಂದಿ ಜೋಡಿನೇ ಇರ್ತಾನ, ನಾ ಮುಂದೆ ನಿಮ್ ಜೋಡಿ ಇರ್ತಾನೋ, ಬರೇ ಮಾತಾಡಿ ಹೊಂಟಿಲ್ಲ.
ಆದ್ರೆ ನಮ್ಗೆ ಜವಾಬ್ದಾರಿ ಬಹಳ ಅದಾವ. ಯಾಕಂದ್ರ ಜವಾಬ್ದಾರಿ ಇರ್ಲಿಲ್ಲ ಅಂದ್ರೆ ನಾನು ನಿಮ್ ಜೋಡಿ ಟಿಕಾನಿ ಇಲ್ಲೇ ಹೊಡಿತಿದ್ದು. ಆದ್ರ ಸರ್ಕಾರ ನಮ್ಗೆ ಬೇರೆ ಬೇರೆ ಜವಾಬ್ದಾರಿ ಕೊಟ್ಟಿದ್ರಿಂದ ಆ ಜವಾಬ್ದಾರಿಗಳನ್ನು ಕೂಡ ನಿಭಾವಣೆ ಮಾಡ್ತಾ ಅದ್ರ ಜೊತೆಗೆ ರೈತರ ಜೋಡಿ ಇರ್ತಕ್ಕಂತ ಪ್ರಾಮಾಣಿಕವಾದಂತ ಪ್ರಯತ್ನ ನಾವು ಮಾಡಾಕತ್ತೀವಿ. ನಿಮ್ ಜೋಡಿ ಇರ್ತೀವಿ. ನಿಮ್ಮ ಆಕ್ರೋಶ, ನಿಮ್ಮ ನೋವು ಏನದ ನಮ್ಗೆ ಅರ್ಥ ಆಕೈತಿ. ಅದು ನಮಗ್ ಮಾತಾಡಿದ್ರೆ ತಿಳ್ಕೋದಿಲ್ಲ, ವ್ಯವಸ್ಥೆಗೆ ಮಾತಾಡಿದ್ರೆ. ಆದ್ರೆ ವ್ಯವಸ್ಥೆ ಒಂದು ಭಾಗ ಆಗಿ ನಾವು ಬಂದೀವಿ. ಆದ್ರ ಈ ವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣದಾಗ ಕೆಟ್ಟ ಹೋಗೈತಿ. ಅದ್ರಾಗ ಯಾರೋ ಮೂರ್ನಾಲ್ಕು ಮಂದಿ ನಾವು ಚೆನ್ನಾಗಿ ಮಾತಾಡಿರೋದು ಮಾತಾಡೋದು ಅಷ್ಟೇ ಆಕೈತಿ, ಜಾರಿ ಆಗೋದು ಬಹಳ ಕಠಿಣ ಐತಿ. ಹೀಗಾಗಿ ನೀರ್ ಹಾಸು ನೋವಿದ್ದಾವ ಯಾವ ವಿಧಾನಸಭಾಕ್ ಹೋದಂದ್ರೆ ಈ ಮಾತು ಮಾತಾಡಕ್ ಸಾಧ್ಯ ಐತಿ. ಆ ನೀರ್ ಹಾಸುದು ಗೊತ್ತಿಲ್ಲ, ಕಬ್ಬು ಕಟಾವು ಮಾಡೋದು ಗೊತ್ತಿಲ್ಲ, ಬಿಸಿಲು ಅಂದ್ರೂ ಗೊತ್ತಿಲ್ಲ, ಕಬ್ಬಿನ ಸುಂಕ ಅಂದ್ರೂ ಗೊತ್ತಿಲ್ಲ, ಎಮ್ಮಿ ಹೆಂಗ ಹಾಲು ಹಿಂಡ್ತೈತೆ ಅನ್ನೋದು ಗೊತ್ತಿಲ್ಲ. ಪ್ಯಾಕೆಟ್ ಬರ್ತಾವ ಹಾಲು ತಿಳ್ಕೊಂಡ್ ಮಂದಿಗೆ ಎಮ್ಮಿ ಹೆಂಗ ಹಾಲು ಹಿಂಡ್ತೈತೆ ಅನ್ನೋದು ಗೊತ್ತಿಲ್ಲದವ್ರು ನೀವು ಕಳಿಸಿರಿ ಅಂದ್ರ ಹಣಿಬಾರ ಇದಾಕೈತಿ. ನಮ್ಮ ಒಲ್ಯಾಗ ನಾವು ನೀರ್ ಹಾಕಿ ಏನಾರ ಹಣಿಬಾರ ಅಂದ್ರೆ ಏನ್ ಮಾಡಕ್ ಆಗೋದಿಲ್ಲ. ಅವ್ರ ಬದಲಾವಣೆಗೆ ಪಾಪ ಪ್ರಯತ್ನ ಮಾಡಕತ್ತಾರ. ಶಶಿಕಾಂತ್ ಗುರುಜಿ ಅವರು ಇರ್ಬೋದು, ಚುನಾಪ್ ಇರ್ಬೋದು, ಉಳಿದಂತ ಎಲ್ಲಾ ಸಂಘಟನೆ ಮುಖಂಡರ ಒಂದು ಬದಲಾವಣೆಗೆ ಪ್ರಯತ್ನ ಮಾಡ್ತಾ ಇದಾರ. ಜನ ಕೂಡ ಆ ದಿಕ್ಕಿನೊಳಗೆ ಪ್ರಯತ್ನ ಮಾಡ್ರಿ, ನಿಮ್ ಜೊತೆ ನಾವು ಅದೀವಿ. ಕೇವಲ ಅಧಿಕಾರಕ್ಕಾಗಿ ಎಲ್ಲೋ ನೀವು ನಾಲ್ಕು ಮಂದಿ ಯಾವ್ದೋ ಎಲೆಕ್ಷನ್ ಬಂದೈತಿ ಅದಕ್ಕೆ ಬಂದೀವಿ ಅಂತ ಅನ್ಕೋಬೇಡ್ರಿ. ನಾನು ರಾಜ್ಯಸಭಾ ಸದಸ್ಯನೇ, ನಾನು ವೋಟರ್ಸ್ MLAಗಳು ಅದಾರ, ನಾ ಅಲ್ಲೇ ಹತ್ರ ಅವ್ರಿಗೆ ಕೈ ಮುಕ್ಕೊಂಡ್ ಇರ್ಬೋದಾಗಿತ್ತು. ಆದ್ರೆ ದಿನ ನಾ ಜನರ ಜೊತೆ ಇರ್ತೀನಿ. ಹೀಗಾಗಿ ನಾನು ರೈತರ ಜೊತೆನೇ ಇರ್ಬೇಕನ್ನುವಂತ ಕಾರಣದಿಂದ ನಿಮ್ಮ ಮಧ್ಯದೊಳಗ ಗಟ್ಟಿ ಹೆಂಗ್ ಬಂದ್ ನಿಂತು ಮಾತಾಡಕತ್ತನ್ನ. ಈ ನೈತಿಕತೆ ಎಲ್ಲಾ ರಾಜಕಾರಣಿಗಳಿಗೆ ಇರುವುದಿಲ್ಲ ಅನ್ನೋದು ಕೂಡ ನೀವು ಅರ್ಥ ಮಾಡ್ಕೋಬೇಕಾಗ್ತದ. ಇಂಥ ನೈತಿಕ ರಾಜಕಾರಣಿಗಳನ್ನ ಬೆಳೆಸಕ್ಕಂತ ಪ್ರಯತ್ನ ಆದ್ರೆ ಬಾಳಿಲ್ ತೋರೆ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯದ. ನಿಮ್ ಜೊತೆಗೆ ನಾವು ಇದೀವಿ, ನಿಮ್ ಹೋರಾಟ ಯಶಸ್ವಿ ಆಗ್ಲಿ ಅಂತ ಮತ್ತೊಮ್ಮೆ ಹೇಳಿ ನನ್ನ ಮಾತು ವಿರಾಮ ಹೇಳ್ತೇನೆ. ನಮಸ್ಕಾರ.